ಹೌದು, Rakshithaಗೆ ಇದೀಗ ಬೈದಿರುವಂತದ್ದು ಬಿಗ್ ಬಾಸ್ ಮನೆ ಒಳಗಡೆ ಅಶ್ವಿನಿ ಅವರು. Rakshitha ಪಾಪ ನಿಜವಾಗ್ಲೂ ಕೂಡ ಸಣ್ಣ ಹುಡುಗಿ, ಬಿಗ್ ಬಾಸ್ ಮನೆಯಲ್ಲಿರುವಂತಹ ಎಲ್ಲಾ ಸ್ಪರ್ಧೆಗಳಿಗಿಂತ ಕಿರಿಯ ಸ್ಪರ್ಧಿ Rakshitha. ಆದ್ರೆ ಅಶ್ವಿನಿ ಅವರು, ಜಾಹ್ನವಿ ಅವರು ಸರಿಯಾಗಿ ಬೈತಾರೆ, ಅವಮಾನ ಮಾಡ್ತಾರೆ, ಮುಚ್ಕೊಂಡು ಮಲ್ಕೋ ಹೋಗು ಇಡಿಯಟ್ ಅಂತೆಲ್ಲ ಬೈತಾರೆ. ಈ ರೀತಿಯ ಪದಗಳನ್ನ ಬಳಸ್ಬೋದಾ, ಈ ರೀತಿಯ ಪದಗಳನ್ನ ಬಳಸಿ ಅವಮಾನ ಮಾಡ್ಬೋದಾ ಎನ್ನುವಂತ ಒಂದು ಪ್ರಶ್ನೆ ಪ್ರೇಕ್ಷಕರು ಕೇಳ್ತಾ ಇದ್ದಾರೆ. ಅಶ್ವಿನಿ ಅವರದ್ದು ಓವರ್ ಆಯ್ತು, ಓವರ್ ಆಗಿ ಈ ರೀತಿ ಅವಮಾನ ಮಾಡಿದ್ದಾರೆ, ಜಾಸ್ತಿ ಓವರ್ ಆಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ ಪ್ರೇಕ್ಷಕರ ಒಂದು ಅಭಿಪ್ರಾಯ. ನಿಮ್ಗೇನ್ ಅನ್ಸುತ್ತೆ? ಆ, ತುಂಬಾ ಅಂದ್ರೆ ತುಂಬಾನೇ ಈ ರೀತಿ ನಡ್ಕೊಂಬಾರ್ದಾಗಿತ್ತು ಅಲ್ವಾ, ಅನುಚಿತ ವರ್ತನೆ ಅಂತ ಹೇಳ್ಬೋದು. Rakshithaಗೆ ಮುಚ್ಕೊಂಡೋಗಿ ಮಲ್ಕೋ ಇಡಿಯಟ್ ಅಂತೆಲ್ಲ ಪದವನ್ನ ಉಪಯೋಗಿಸೋದು ಎಷ್ಟರ ಮಟ್ಟಿಗೆ ಸರಿ? ಜೊತೆಗೆ ಚೈಲ್ಡ್ ಅಂತ ಕೂಡ ಒಂದು ಪದವನ್ನ Rakshitha ಉಪಯೋಗಿಸಂತ ಕಾರಣ ಜಾಹ್ನವಿಗೂ ಕೂಡ ಕೋಪ ಬರುತ್ತೆ. ಸರಿಯಾಗಿ ಕೂಡ ಮಾತಿನ ತಿರುಗೇಟನ್ನು ಸಹ ನೀಡ್ತಾ ಹೋಗ್ತಾರೆ. ಇಬ್ಬರ ನಡುವೆ ಬಹಳಷ್ಟು ಆ, ಮಾತಿನ ಚಕಮಕಿ ಕೂಡ ನಡೆಯುತ್ತೆ. ಅಶ್ವಿನಿ ಮತ್ತೆ ಜಾಹ್ನವಿ ಅವರು ಒಂದಾಗಿ ಸೇರ್ಕೊಂಡು Rakshithaಗೆ ಅವಮಾನ ಸಹ ಮಾಡ್ತಾರೆ. ಬಾತ್ರೂಮ್ಗೆ ಹೋಗಿ ಡ್ರಾಮಾವನ್ನ ಮಾಡು, ನಮ್ಮ ಹತ್ರ ಬಂದು ಡ್ರಾಮಾ ಮಾಡ್ಬೇಡ ಅನ್ನುವಂತ ಒಂದು ಮಾತನ್ನ ಅಶ್ವಿನಿ ತಿಳಿಸ್ತಾರೆ. ನಾನು ಬಾತ್ರೂಮ್ಗೆ ನೂರು ಸಲ ಬೇಕಾದ್ರೂ ಹೋಗ್ತೀನಿ, ನಿಮ್ಗೇನು ಕಷ್ಟ ಅಂತ ಈ ಕಡೆಯಿಂದ Rakshitha ಕೂಡ ಸ್ಟಾರ್ಟ್ ಮಾಡ್ಕೊಡುವಂತದ್ದು.